ಸ್ನೇಹಿತರೆ ನಮಸ್ಕಾರ. ಟಿವಿ ಮುಂದೆ ಕುತ್ಕೊಂಡು ಜ್ಯೋತಿಷ್ಯವನ್ನ ಹೇಳ್ತಾ ಇದ್ದಂತಹ, ಬೇರೆಯವರ ಭವಿಷ್ಯವನ್ನು ನಿರ್ಧಾರ ಮಾಡ್ತಿದ್ದಂತಹ ಈತನಿಗೆ ತನ್ನ ಭವಿಷ್ಯವೇ ಏನಾಗುತ್ತೆ ಅನ್ನುವಂತಹ ಚಿಕ್ಕ ಸುಳಿವು ಕೂಡ ಸಿಗದೇ ಇರೋಂಗಾಯಿತು. ಬೇರೆಯವರ ರಾಶಿ ಫಲವನ್ನ ಹೇಳ್ತಿದ್ದಂಥವನ ರಾಶಿನೇ ಇವತ್ತು ಜೈಲಿನಲ್ಲಿ ಕೊಳೆಯೋ ರೀತಿ ಆಯಿತು ಅನ್ನುವಂಥದ್ದು ಅತ್ಯಂತ ಘೋರ ದುರಂತ. ಹೌದು, ಪರಸ್ತ್ರೀಯ ಸಂಘವನ್ನ ಮಾಡಿದಂತಹ, ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದಂತಹ ಕಮಲಾಕರ ಇವತ್ತು ಕಂಬಿ ಹಿಂದೆ ಕೂರುವಂಥ ಪರಿಸ್ಥಿತಿ ಬರುವಂತೆ ಆಗುತ್ತೆ ಅಂತ ಹೇಳಿ ಕನಸು ಮನಸ್ಸಿನಲ್ಲೂ ಬಹುಶಃ ಆತ ಆಲೋಚನೆಯನ್ನ ಮಾಡಿರಲಿಲ್ಲ. ಹೆಣ್ಣು ಹೊನ್ನು ಮಣ್ಣು ಈ ಜಗತ್ತಿನಲ್ಲಿ ಏನ್ ಬೇಕಾದ್ರೂ ಕೂಡ ಮಾಡಿಬಿಡುತ್ತೆ ಅನ್ನೋದಕ್ಕೆ ಈ ಹಿಂದೆ ಸಾಕಷ್ಟು ಕಾರಣಗಳು, ಉದಾಹರಣೆಗಳಿದ್ದಾವೆ. ಅದೇ ರೀತಿ ಈಗ ಹೋಗಿ ಕುತ್ಕೊಂಡು ಸ್ಟೈಲ್ನಲ್ಲಿ ಪೋಸ್ ಕೊಟ್ಕೊಂಡು ಬೇರೆಯವರ ಭವಿಷ್ಯವನ್ನ ಹೇಳ್ತೀನಿ, ನಿಮ್ಮ ಜೀವನವನ್ನ ಸರಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪುಂಗ್ತಾ ಇರ್ತಿದ್ದ. ಆದ್ರೆ ಏನ್ ಮಾಡ್ತೀರಾ, ಬಾರಪ್ಪ ರಾಜ ನಿನ್ನ ಹತ್ರ ಮಾತಾಡೋದು ಸುಮಾರಿದೆ ಅಂತ ಹೇಳ್ಬಿಟ್ಟು ಪೊಲೀಸರು ಕರ್ಕೊಂಡು ಹೋದಾಗ್ಲೇ ಗೊತ್ತಾಗಿದ್ದು ನೋಡಿ ಈತನ ಅಸಲಿ ಆಟಗಳು, ಈತನ ರಂಗಿನ ಕಹಾನಿಗಳು ಆಗ್ಲೇ ನೋಡಿ ತೆರೆದುಕೊಂಡಿತ್ತು. ಅಸಲಿಗೆ ಇಲ್ಲಿದ್ದಾಳಲ್ಲ ಈ ಚಮ್ಮಕ್ ಚಲ್ಲೋ, ಈಕೆ ಸಾಮಾನ್ಯವಾದಂತಹ ಹುಡುಗಿ ಅಲ್ವೇ ಅಲ್ಲ, ಹೆಂಗಸು ಅಲ್ವೇ ಅಲ್ಲ. ಈಕೆಯ ಒಂದೊಂದು ಕಹಾನಿಯನ್ನ ನೀವು ಕೇಳಿದ್ರೆ ಬಹುಶಃ ಅಚ್ಚರಿ ಪಡ್ತೀರಾ. ಅಸಲಿಗೆ ಇವರ ಈ ಕತೆ ಶುರುವಾಗೋದು ಬಹಳ ವರ್ಷಗಳ ಹಿಂದೆಯಿಂದ. 18 ವರ್ಷಗಳ ಹಿಂದೆ ಪ್ರೀತಿಸಿ ಮದುವೆಯಾದಂಥವನನ್ನ ಬಿಟ್ಟು ಮತ್ತೊಬ್ಬನ ಜೊತೆಗೆ ಸಂಸಾರವನ್ನು ಸಾಗಿಸೋದಕ್ಕೆ ಮುಂದಾದಂತಹ ಈಕೆಯ ಹೆಸರು ಅಂತಿಂಥದ್ದಲ್ಲ. ಈಕೆ ಹೆಸರನ್ನ ಬಹುಶಃ ನೀವು ಕೂಡ ನೋಡಿರ್ತೀರಾ. ಈಕೆ ಹೆಸರು ಸುಚಿತ್ರಾ ನಾಯಕ್ ಅಂತ ಹೇಳಿ. ಈ ಮಾಟಗಾತಿ ಇದ್ದಾಳಲ್ಲ, ಈಕೆ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಹೊಸೂರು ಗ್ರಾಮದವಳು. ಅದೇ ಗ್ರಾಮದ ಪಕ್ಕದಲ್ಲಿರುವಂತಹ ಅವರಗುಪ್ಪೆ ಗ್ರಾಮದ ಮಹೇಶ್ ಜಟ್ಯಾ ನಾಯಕ್ ಅನ್ನೋರ ಜೊತೆಗೆ 18 ವರ್ಷದ ಹಿಂದೆ ಈಕೆ ಪ್ರೀತಿಸಿ ಮದುವೆ ಆಗಿದ್ಲು. ಇವರಿಬ್ಬರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಸುಮಶ್ರೀ ಮತ್ತು ಅಮೃತ ಅನ್ನುವಂತಹ ಇಬ್ಬರು ಮಕ್ಕಳಿದ್ದಾರೆ. ಸುಮಾರು 18 ವರ್ಷ ಇವರ ಸಂಸಾರ ಸಾಗಿಸಿದ್ದಾರೆ. ಸುಂದರವಾಗಿ ಏನಲ್ಲ, ಮತ್ತು ಒಳ್ಳೆಯ ರೀತಿಯಲ್ಲಿ ಈ ದಾಂಪತ್ಯ ಇರಲಿಲ್ಲ ಅನ್ನೋದಕ್ಕೆ ಸಾಕ್ಷಿ ಇವತ್ತು ನಡೆದಿರುವಂತಹ ಘಟನೆಗಳೇ. ಅಲ್ಲಿ ಗಂಡ ಮಹೇಶ್ ನಾಯಕ ಬೆಂಗಳೂರಿನ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡ್ಕೊಂಡಿದ್ದ. ಇಲ್ಲಿ ಈಕೆ ಒಂಟಿಯಾಗಿದ್ಲು ಅಂತ ಹೇಳ್ಬಿಟ್ಟು ಆತ ಅನ್ಕೊಂಡಿದ್ದ. ಆದ್ರೆ ಈಕೆ ಆಗಾಗ ಜಂಟಿ ಆಗ್ತಿದ್ಲು ಅನ್ನುವಂತಹ ವಿಚಾರ ಈ ಬಡಪಾಯಿ ಗಂಡಂಗೆ ಗೊತ್ತಾಗುವಾಗ ಸಮಯ ಮೀರಿ ಹೋಗಿತ್ತು. ಹೌದು, 18 ವರ್ಷದ ಹಿಂದೆ ಪ್ರೀತಿಸಿ ಮದುವೆ ಆದಂತಹ ಈಕೆ ಮೋಸ ಮಾಡೋದಿಲ್ಲ ಅನ್ನುವಂಥ ನಂಬಿಕೆಯಿಂದ ಈತ ಊರಲ್ಲಿದ್ರೆ ಕೈಯಲ್ಲಿ ಕಾಸಿರಲ್ಲ, ನಾನು ಬೆಂಗಳೂರು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬೆಂಗಳೂರು ಬಸ್ ಹತ್ತಿದ್ದು ಈಕೆ ಮಂಚ ಹತ್ತೋದಕ್ಕೆ ಶುರು ಮಾಡಿದ್ಲು. ಯಾರ ಜೊತೆಗೆ? ಅದೇ ಈಗಿರುವಂಥ ಇಂಟ್ರೆಸ್ಟಿಂಗ್ ಮ್ಯಾಟರು.
ಸುಚಿತ್ರಾ ಮತ್ತು ಮಹೇಶ್ ಅವರ ಸಂಸಾರದಲ್ಲಿ ಆಗಾಗ ಆಗಾಗ ಸ್ವಲ್ಪ ಕಲಹಗಳು ಅದು ಇದು ನಡೀತಾ ಇತ್ತು. ಈಕೆ ಏನು ಸಾಮಾನ್ಯದ ಹೆಂಗಸಲ್ಲ, ಈಕೆನೂ ಕೂಡ ರೀಲ್ಸು ಪಾಲ್ಸು ಅಂತ ಹೇಳ್ಬಿಟ್ಟು ಒಂದಷ್ಟು ಜನರ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿ ಇದ್ಲು. ಈ ಎಲ್ಲ ವಿಚಾರಗಳು ಕೂಡ ಮಹೇಶನ್ಗೆ ನಿಧಾನ ಗೊತ್ತಾಗ್ತಾ ಹೋಯ್ತು. ಆದರೆ ಮಹೇಶನಿಗೆ ಇವೆಲ್ಲ ವಿಚಾರಗಳ ಬಗ್ಗೆ ಕೇಳೋದಕ್ಕೆ ಮಾತ್ರ ಮೀಟಿರ್ಲಿಲ್ವೇನೋ ಗೊತ್ತಿಲ್ಲ. ಕೇಳಿದ್ರು ಆಕೆ ಏನು ಕೇರ್ ಮಾಡ್ತಿರ್ಲಿಲ್ವೇನೋ. ಸೊ that ಈಕೆ ಏನು ಮಾಡ್ತಿದ್ಲು, ರೀಲ್ಸು ಪಾಲ್ಸು ಅಂತೇಳಿ ಮಾಡಿಕೊಂಡು ಅಲ್ಲಿ ಸಿಗುವಂಥ ಹುಡುಗರ ಜೊತೆಗೆ ಚಾಟಿಂಗು ಗೀಟಿಂಗು ಎಲ್ಲದೂ ಕೂಡ ಆಗ್ತಿತ್ತು. ಬೆಂಗಳೂರಿಂದ ಈತ ಬರೋದೇ 2 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸಲ. ಆದರೆ ಆ 2 ತಿಂಗಳು 3 ತಿಂಗಳು ಒಳಗಡೆ ಈಕೆ ಏನೇನು ಆಟವನ್ನು ಆಡಬೇಕೋ ಎಲ್ಲವನ್ನ ಆಟವನ್ನು ಆಡಿ ಮುಗಿಸ್ಬಿಡ್ತಿದ್ಲು. ಈ ಗ್ಯಾಪ್ನಲ್ಲಿ ಕಮಲಾಕರ ಭಟ್ಟನ ಪರಿಚಯ ಆಗ್ಬಿಡ್ತಿತ್ರಿ. ಗ್ಯಾಪ್ನಲ್ಲಿ ಈ ಕಮಲಾಕರ ಭಟ್ಟನ್ನ ಬಳಿ ಈಕೆ ಏನೋ ಒಂದು ಸಮಸ್ಯೆಯನ್ನು ಕೇಳೋದಕ್ಕೆ ಹೋಗಿದ್ದಾಳೆ. ಹೋದಂಥ ಸಂದರ್ಭದಲ್ಲಿ ಕಮಲಾಕರ ಭಟ್ಟ ನಿನ್ನ ಸಮಸ್ಯೆಗೆ ನಾನೇ ಪರಿಹಾರ ಅಂತ ಹೇಳ್ಬಿಟ್ಟು ಬಹುಶಃ ಬೆಣ್ಣೆಯನ್ನು ಹಚ್ಚಿಬಿಟ್ಟಿದ್ದಾನೆ. ಇಲ್ಲಿಂದ ಶುರುವಾದಂಥ ಇವರ ಸ್ನೇಹ ನಂತರ ಗಟ್ಟಿ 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 ಆಗ್ತಾ ಹೋಗ್ತದೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಇದೇ ಕಮಲಾಕರ ಭಟ್ಟ ಇವರಿದ್ದಂಥ ಮನೆಗೆ ಆಗಾಗ ಬಂದು ಹೋಗೋದು ಬಂದು ಹೋಗೋದು ಎಲ್ಲದೂ ಕೂಡ ಆಗ್ತಾ ಇತ್ತು. ಆರಂಭದಲ್ಲಿ ಮನೆ ನೋಡುವಂಥ ನೆಪದಲ್ಲಿ ಬರ್ತಾನೆ, ಜ್ಯೋತಿಷ್ಯವನ್ನ ಹೇಳುವಂಥ ನೆಪದಲ್ಲಿ ಬರ್ತಾನೆ. ಅದಾದ ಮೇಲೆ ಜ್ಯೋತಿಷ್ಯದಿಂದ ಒಂದು ಹಂತದ ಮುಂದೆ ಹೋಗಿ ಮನೇಲೆ ಉಳ್ಕೊಳ್ಳೋದಕ್ಕೂ ಕೂಡ ಶುರು ಮಾಡ್ತಾನೆ. ಅದ್ಯಾವಾಗ ಕಮಲಾಕರ ಭಟ್ಟನ ಪರಿಚಯ ಆಗ್ತದೋ ಕಮಲಾಕರ ಭಟ್ಟನ ಸ್ನೇಹನೂ ಕೂಡ ಶುರು ಆಗ್ತದೆ. ಈ ಸ್ನೇಹ ನಂತರ ಬೇರೆದೇ ರೀತಿಯಾದಂಥ ಸಂಬಂಧವಾಗಿ ಬದಲಾಗುತ್ತೆ. ಇದ್ರ ಬಗ್ಗೆ ಚಿಕ್ಕದೊಂದು ಅನುಮಾನ ಮಕ್ಕಳಿಗೆ ಶುರು ಆಗ್ತದೆ. ಮಕ್ಕಳು ಕೂಡ ಎಲ್ಲವನ್ನೂ ಕೂಡ ಆರಂಭದಲ್ಲಿ ಸಹಿಸ್ಕೊಂಡು ಸುಮ್ಮನೆ ಆಗ್ತಾರೆ. ಅದಾದ ಬಳಿಕ ಯಾವಾಗ ಕಮಲಾಕರ ಭಟ್ಟ ಈ ಗ್ಯಾಪ್ನಲ್ಲಿ ಎಂಟ್ರಿ ಕೊಟ್ಟವನು ಜ್ಯೋತಿಷ್ಯವನ್ನು ಹೇಳುವಂಥ ನೆಪದಲ್ಲಿ ಬಂದು ಮನೆಯಲ್ಲೇ ಠಿಕಾಣಿ ಹೂಡೋದಕ್ಕೂ ಕೂಡ ಶುರು ಮಾಡ್ತಾನೆ. ರಾತ್ರಿ ಜೊತೆಗೆ ಇರೋದಕ್ಕೂ ಕೂಡ ಶುರು ಮಾಡಿಬಿಡ್ತಾನೆ ಕಣ್ರಿ. ಯಾವಾಗ ಮನೆಯಲ್ಲಿ ಕರುಣಾಕರ್ ಭಟ್ಟ ಉಳಿಯೋದಕ್ಕೆ ಶುರು ಮಾಡಿದ್ನೋ ಮಕ್ಕಳಿಗೆ ಒಂದು ಹಂತದ ಡೌಟು ಗಟ್ಟಿ ಆಯಿತು. ಯಾಕಂತ ಹೇಳಿದ್ರೆ ಈಗಿನ ಮಕ್ಕಳುಗಳಿಗೆ ಏನೂ ಗೊತ್ತಾಗಲ್ಲ ಅಂತೇಳಿ ನಾವು ಅಂದ್ಕೊಂಡಿರ್ತೀವಿ, ಬಟ್ ಅವರಿಗೆಲ್ಲದೂ ಕೂಡ ಗೊತ್ತಾಗ್ತಿರುತ್ತೆ. ಆಯ್ತಲ್ಲ, ಯಾವಾಗ ಕಮಲಾಕರ ಭಟ್ಟ ಬಂದು ಇವರು ಮನೇಲೆ ಉಳಿಯೋದಕ್ಕೆ ಶುರು ಮಾಡಿದ್ನೋ ಆಗ ಒಂದು ಸಣ್ಣ ಡೌಟು ಇವ್ರಿಗೆ ಶುರು ಆಯಿತು. ಆ ಡೌಟನ್ನು ಹಿಡ್ಕೊಂಡು ನಂತರ ತಂದೆಗೂ ಕೂಡ ವಿಚಾರವನ್ನು ಮುಟ್ಟಿಸುವಂಥ ಕೆಲಸವನ್ನು ಮಕ್ಕಳು ಮಾಡ್ತಾರೆ. ತಂದೆಗೂ ಕೂಡ ಗೊತ್ತಾಗುತ್ತೆ, ಯಾರಿಗೆ? ಮಹೇಶ್ ನಾಯಕಿಗೆ. ಮಹೇಶ್ ನಾಯಕಿಗೆ ಗೊತ್ತಾದರೂ ಕೂಡ ಮಹೇಶ್ ನಾಯಕ್ ಕೇಳುವಂಥ ಧೈರ್ಯವನ್ನು ಮಾಡೋದಿಲ್ಲ. ಆರಂಭದಲ್ಲಿ ಸುಮ್ಮನೆ ಆಗ್ತಾನೆ. ಅದಾದ ಬಳಿಕ ಒಂದು ಹಂತದ ವಿಪರೀತವಾದಂತಹ ಇವರ ಕಾಂಟ್ಯಾಕ್ಟ್ ಇದೆ ಅನ್ನೋದು ಗೊತ್ತಾದ ಬಳಿಕ ಊರಲ್ಲಿ ಗುಸುಗುಸು ಶುರುವಾದ ಬಳಿಕ ಕೇಳುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಆಗಲೇ ನೋಡಿ ಕ್ಲಾಶಸ್ ಶುರುವಾಗುತ್ತೆ. ಆಗ ಕಮಲಾಕರ ಭಟ್ಟ ಕೂಡ ಆಕ್ಟಿವ್ ಆಗ್ತಾನೆ. ಓಹ್, ಗಂಡಂಗೆ ಗೊತ್ತಾಯ್ತಾ, ಇನ್ನು ಹಂಗಾದ್ರೆ ನೀನು ಅಲ್ಲಿರೋದು ಬೇಡ ಅಂತಾನೆ ಶಿವಮೊಗ್ಗದಲ್ಲಿ ಒಂದು ಬಾಡಿಗೆ ಮನೆ ಮಾಡಿ ಅಲ್ಲಿಗೆ ಶಿಫ್ಟ್ ಮಾಡೇ ಬಿಡ್ತಾನೆ. ಶಿವಮೊಗ್ಗದಲ್ಲಿ ಮನೆ ಮಾಡಿ ಅಲ್ಲಿಗೆ ಶಿಫ್ಟ್ ಆದ ಬಳಿಕ ಅಲ್ಲಿ ಜೊತೆಯಾಗಿರ್ತಾರೆ ಯಾರು? ಕಮಲಾಕರ ಭಟ್ಟ, ಈ ಸುಚಿತ್ರ ಮತ್ತು ಮಕ್ಕಳು. ಅಲ್ಲೂ ಕೂಡ ಆರಂಭದಲ್ಲಿ ಚೆನ್ನಾಗಿರುತ್ತೆ. ಅದಾದ ಬಳಿಕ ಅಲ್ಲೂ ಕೂಡ ಕಿರಿಕ್ ಶುರುವಾಗುತ್ತೆ. ಕಿರಿಕ್ ಶುರುವಾದ ಬಳಿಕ ಅಲ್ಲಿಂದ ಕಮಲಾಕರ ಭಟ್ಟ ಎಸ್ಕೇಪ್ ಮಾಡೋದು ಅಲ್ಲಿಂದ ಕಮಲಾಕರ್ ಭಟ್ಟ ಎಲ್ಲೋ ಒಂದು ಕಡೆ ಈ ಸುಚಿತ್ರ ಜೊತೆಗೆ ತುಂಬ ಆತ್ಮೀಯವಾಗಿರುವಂಥದ್ದು, ಸುಚಿತ್ರ ಮಾಡುವಂಥ ರೀಲ್ಸ್ಗಳಲ್ಲಿ ಕಾಣಿಸಿಕೊಳ್ಳುವಂಥದ್ದು, ಅಲ್ಲಿ ಇಲ್ಲಿ ಸುತ್ತಾಟವನ್ನು ಮಾಡುವಂಥದ್ದು ಎಲ್ಲದೂ ಕೂಡ ಕಾಮನ್ ಆಗಿ ಹೋಗಿರ್ತದೆ ಕಣ್ರಿ. ಈ ನಡುವೆ ಕಮಲಾಕರ್ ಭಟ್ಟನ ಈ ಕಾಟವನ್ನು ತಾಳಲಾರದೆ ದೊಡ್ಡ ಮಗಳು ಮಹೇಶ್ ನಾಯಕನಿಗೆ ಫೋನ್ ಮಾಡಿ ಹೇಳೇ ಬಿಡ್ತಾಳೆ, ಇಲ್ಲ ನನಗೆ ಆಗೋದಿಲ್ಲ ಇಲ್ಲಿರೋದಕ್ಕೆ, ನನ್ನನ್ನು ದಯವಿಟ್ಟು ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಒಂದು ವೇಳೆ ನೀನು ಕರ್ಕೊಂಡು ಹೋಗದೇ ಇದ್ದರೆ ನಾನು ಜೀವ ತೆಕ್ಕೊಳ್ತೀನಿ ಎನ್ನುವಂತಹ ಬೆದರಿಕೆಯನ್ನು ಕೂಡ ದೊಡ್ಡ ಮಗಳು ಹಾಕಿ ಬಿಡ್ತಾಳೆ. ಯಾವಾಗ ಈ ರೀತಿಯಾದಂತಹ ಒಂದು ಬೆದರಿಕೆ ಬಂತೋ ಇಮಿಡಿಯೇಟ್ಲಿ ಮಹೇಶ್ ನಾಯಕ ಬರ್ತಾನೆ, ಆ ದೊಡ್ಡ ಮಗಳನ್ನು ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದ ಬಳಿಕ ಒಂದು ಕೆಲಸವನ್ನು ಮಾಡ್ತಾರೆ. ಏನು ಬೇಡ, ಒಂದು ಕಂಪ್ಲೇಂಟನ್ನು ಕೊಟ್ಬೇಡ ಅಂತೇಳಿ. ಸರಿ ಅಂತ ಹೇಳ್ಬಿಟ್ಟು ಕಂಪ್ಲೇಂಟನ್ನು ಕೂಡ ಕೊಡ್ತಾರೆ. ಕಂಪ್ಲೇಂಟನ್ನು ಕೊಡುವಂಥ ಸಂದರ್ಭದಲ್ಲಿ ಇವರು ಹೆದರಿಸಿದ್ದು ಎಲ್ಲವನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಅಂದರೆ ನೀನು ಹೆಚ್ಚಿಗೆ ಆಟ ಆಡಿದರೆ ಅಥವಾ ನಮ್ಮ ವಿಚಾರದಲ್ಲಿ ತೀರಾ ತಲೆ ಕೆಡಿಸ್ಕೊಂಡು ಬೇರೆ ಏನಾದರೂ ತಂದೆಗೆ ಫಿಟ್ಟಿಂಗ್ ಇಡುವಂಥ ಕೆಲಸವನ್ನು ಮಾಡಿದ್ರೆ ಅನ್ನದಲ್ಲಿ ವಿಷ ಹಾಕ್ಕೊಡ್ತೀನಿ ಎನ್ನುವಂತಹ ಬೆದರಿಕೆಯನ್ನು ಕೂಡ ಹಾಕಿರ್ತಾರೆ. ಹಾಗಾಗಿ ಈ ವಿಚಾರವನ್ನು ಕೂಡ ಆ ಕಂಪ್ಲೇಂಟ್ನಲ್ಲಿ ಮೆನ್ಷನ್ ಮಾಡ್ತಾ ಇರ್ತಾರೆ. ಫೆಬ್ರವರಿ 1ನೇ ತಾರೀಕು ನಡೆದಂತಹ ಗಲಾಟೆ ಇದು. ಇದಾಯಿತು. ಯಾವಾಗ ಇದು? ಕಳೆದ ವರ್ಷ ನಡೆದಂಥದ್ದು. ಅದಾದ ಬಳಿಕ ಸಿದ್ದಾಪುರ ಪೊಲೀಸ್ ಸ್ಟೇಷನ್ಗೆ ಬಂದು ದೂರನ್ನು ಕೂಡ ಕೊಡ್ತಾರೆ. ತಿರ್ಗಾ ಮೊನ್ನೆ ಏನಾಗಿದೆ, ಮೊನ್ನೆ ಮತ್ತೆ ಗಲಾಟೆ ಆಗಿದೆ. ಅವತ್ತಿನಿಂದನೇ ಈಕೆಗೂ ಕೂಡ ಮಗಳ ಮೇಲೆ ವಿಪರೀತವಾದಂಥ ಸಿಟ್ಟು ಬಂದಿದೆ. ಅಂದರೆ ನಮ್ಮ ವಿರುದ್ಧನೇ ಈಕೆ ದೂರನ್ನು ಕೊಟ್ಬಿಟ್ಲಲ್ಲ, ನನ್ನ ಆಟಕ್ಕೆ ಈಕೆ ಧಕ್ಕೆ ತಂದ್ಲಲ್ಲ ಅನ್ನುವಂಥದ್ದು ಆಯಿತಾ. ಇದಾದ ಮೇಲೆ ಮೊನ್ನೆ ಏನಾಗಿದೆ, ದೊಡ್ಡವಳು 16-17 ವರ್ಷ ಆಗಿದೆ, ಅವಳಿಗೆ ಫೋನ್ ಮಾಡಿದ್ಲು, ಇಲ್ಲ ನಮ್ಮ ಮಮ್ಮಿ ಹತ್ರ ಇರೋದಕ್ಕೆ ನನಗೆ ಆಗೋದಿಲ್ಲ, ನಾನು ಕರ್ಕೊಂಡು ಹೋಗು, ನನಗೆ ಆಗ್ತಿಲ್ಲ ಅಂತಲೂ ಕೂಡ ಮತ್ತೆ ಹೇಳ್ತಾರೆ. ಅದಾದಮೇಲೆ ಸರಿ ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತಾರೆ. ಕರ್ಕೊಂಬಂದವರು ಶಿವಮೊಗ್ಗದಲ್ಲೇ ಇರ್ತಾರೆ. ಅವತ್ತು ಶಿವಮೊಗ್ಗದಲ್ಲೇ ಇರ್ತಾರೆ. ಶಿವಮೊಗ್ಗದಲ್ಲಿಂದ ಕರ್ಕೊಂಡು ಹೋಗಿ ಸಹಜವಾಗಿ ಎಲ್ಲ ವಿಚಾರಗಳನ್ನು ಕೂಡ ಪೊಲೀಸರ ಮುಂದೆ ಮತ್ತೊಮ್ಮೆ ಹೇಳ್ತಾರೆ. ಮತ್ತೊಮ್ಮೆ ಹೇಳಿದಾಗ ಏನಾಗುತ್ತೆ, ಪೊಲೀಸರು ದೂರನ್ನು ತೆಗೆದುಕೊಂಡು ಈ ವಿಚಾರವನ್ನು ಅವರಿಗೆ ತಿಳಿಸ್ತಾರೆ. ಯಾರಿಗೆ? ಈಕೆಗೂ ಕೂಡ ತಿಳಿಸ್ತಾರೆ. ಸುಚಿತ್ರ ಫೋನ್ ಮಾಡಿ ನೋಡಿ ನೋಡಿ ಹೀಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬನ್ನಿ ನೀವು ಸ್ಟೇಷನ್ಗೆ ಅಂತೇಳಿ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಇವ್ರಿಗೆ ಆವಾಗ ಪಿತ್ತ ನೆತ್ತಿಗೆ ಇರ್ತದೆ, ಓಹ್ ಇದು ಆಗೋದಿಲ್ಲ ಅಂತ ಹೇಳಿ ತೀರ್ಮಾನವನ್ನು ಮಾಡಿದಂಥವ್ರು ನೇರವಾಗಿ ಈ ಕಮಲಾಕರ್ ಭಟ್ಟ ಮತ್ತು ಅವರ ಸಹಚರ ಹಾಗೆಯೇ ಈಕೆ ಸುಚಿತ್ರ ಎಲ್ಲರೂ ಕೂಡ ಸೇರಿಕೊಂಡು ಶಿವಮೊಗ್ಗದಿಂದ ಭಟ್ಟನ್ ಕಾರಿನಲ್ಲಿ ನೇರವಾಗಿ ಇವರ ಮನೆಗೆ ಬಂದುಬಿಡ್ತಾರೆ. ಇಲ್ಲಿಗೆ ಮಹೇಶ ಇದ್ದಂತಹ ಮನೆಗೆ ಬಂದುಬಿಡ್ತಾರೆ. ಈ ಸಂದರ್ಭದಲ್ಲಿ ಮಹೇಶ್ ಅವರ ಸಹೋದರರು ಎಲ್ಲರೂ ಕೂಡ ಇರ್ತಾರೆ. ಈ ಮಹೇಶ್ ಮೇಲೆ ಆ್ಯಕ್ಚುಲಿ ಇವರು ಅಟ್ಯಾಕ್ ಮಾಡೋದಕ್ಕಂತೇಳಿ ಬರ್ತಾರೆ. ಮಾತಿಗೆ ಮಾತು ಬೆಳೀತದೆ ಮತ್ತು ಅಟ್ಯಾಕ್ ಎಲ್ಲ ಆಗುತ್ತೆ, ಹೊಡೆದಾಟ ಗಿಡದಾಟ ಎಲ್ಲದೂ ಕೂಡ ಆಗ್ತದೆ. ಆ ಸಂದರ್ಭದಲ್ಲಿ ತಪ್ಪಿಸೋಕೆ ಅಂತೇಳಿ ಹೋದಂತಹ ಮಹೇಶ್ ಸಹೋದರ ವಸಂತಗೆ ಬಲವಾಗಿ ಚಾಕನ್ನು ಇರಿತಾರೆ. ಅಲ್ಲಿ ಕತ್ಲೆ ಬೇರೆ, ಯಾರು ಏನು ಅನ್ನೋದು ಗೊತ್ತಾಗೋದಿಲ್ಲ. ತಕ್ಷಣಕ್ಕೆ ಅಲ್ಲಿಂದ ದೊಡ್ಡ ಗಲಾಟೆ ಆಗುತ್ತೆ, ಅಲ್ಲಿಂದ ಎಲ್ಲ ಹೋಗ್ತಾರೆ. ಅದಾದಮೇಲೆ ಇವರು ಆಸ್ಪತ್ರೆಗೂ ಕೂಡ ಸೇರಿಸ್ತಾರೆ. ಸೇರಿಸಿದ ಬಳಿಕ ವಸಂತ ಅನ್ನೋರು ಅಲ್ಲಿ ಆಸ್ಪತ್ರೆಯಲ್ಲಿ ಜೀವವನ್ನು ಬಿಡ್ತಾರೆ. ಇನ್ನುಳಿದಂಥ ಇಬ್ಬರಿಗೂ ಕೂಡ ಚಾಕು ಎರಿದಿದ್ದರಿಂದ ಅವ್ರಿಗೂ ಕೂಡ ಗಾಯಗಳಾಗಿದ್ದಾವೆ. ಆಯಿತಾ? ಅದಾದ ಬಳಿಕ ಇವರು ಕಂಪ್ಲೇಂಟನ್ನು ಕೊಡ್ತಾರೆ. ಬಟ್ ಆ ಸಂದರ್ಭದಲ್ಲೇ ನೋಡಿ ಒಂದೊಂದೇ ಒಂದೊಂದೇ ವಿಚಾರಗಳು ಈಗ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಯಾವಾಗ ಕಂಪ್ಲೇಂಟನ್ನು ಕೊಡ್ತಾರೋ ಆಗ ಪೊಲೀಸರು ತನಿಖೆಯನ್ನು ಶುರು ಮಾಡ್ತಾರೆ. ಆ ಸಂದರ್ಭದಲ್ಲೇ ಸುಚಿತ್ರಾ ಮತ್ತು ಅವರ ತಂದೆ ಲೋಕನಾಥ್, ಆಮೇಲೆ ಅಲ್ಲೇ ಇದ್ದಂಥ ಕಮಲಾಕರ, ಇನ್ನುಳಿದಂಥ 4 ಜನ, ಇವರೆಲ್ಲರೂ ಕೂಡ ಸೇರಿಕೊಂಡು ಈ ಪ್ರಕರಣದಲ್ಲಿ ಭಾಗಿದಾರರಾಗಿರ್ತಾರೆ. ಎಲ್ಲರನ್ನೂ ಮೇಲೂ ಕೂಡ ದೂರನ್ನು FIR ಅನ್ನು ದಾಖಲಿಸ್ಕೊಳ್ತಾರೆ. ಅದಾದಮೇಲೆ ಒಬ್ಬೊಬ್ಬರನ್ನೇ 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 ವಿಚಾರಣೆ ಮಾಡ್ತಾ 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 ಹೋದಾಗ ಆವಾಗಲೇ ನೋಡಿ ಈ ಎಲ್ಲ ವಿಚಾರಗಳು ಕೂಡ ಗೊತ್ತಾಗ್ತಾ ಹೋಗೋದು. ಆರಂಭದಲ್ಲಿ ಏನೂ ಇಲ್ಲ ಅಂತೇಳಿ ಅನಿಸಿದ್ರು ಕೂಡ ನಂತರ ಒಂದೊಂದೇ ವಿಚಾರಗಳು ಕೂಡ ತೆರೆದುಕೊಳ್ತಾ ಹೋಗ್ತದೆ. ಅದೇ ಸಂದರ್ಭದಲ್ಲಿ ಕಮಲಾಕರ ಭಟ್ಟನ ಲಿಂಕು ಕೂಡ ಓಪನ್ ಆಗ್ತದೆ. ಯಾವಾಗ ಕಮಲಾಕರ್ ಭಟ್ಟ ಈ ಪ್ರಕರಣದಲ್ಲಿ ಇದ್ದಾನೆ ಅನ್ನೋದು ಪೊಲೀಸರಿಗೆ ದೃಢವಾಗ್ತದೋ ನಂತರ ಆತನನ್ನು ಕೂಡ ಕರೆದು ವಿಚಾರಣೆಯನ್ನು ಮಾಡ್ತಾರೆ. ಆತ ಆರಂಭದಲ್ಲಿ ಇಲ್ವೇ ಇಲ್ಲ ಅಂತೇಳಿ ವಾದ ಮಾಡ್ತಾನೆ. ಬಟ್ ಪೊಲೀಸರು ಬಿಡಬೇಕಲ್ವಾ, ಅವರ ದಾಟಿಯಲ್ಲಿ ವಿಚಾರಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲದೂ ಕೂಡ ಗೊತ್ತಾಗುತ್ತೆ. ಅದಾದಮೇಲೆ ಗೊತ್ತಾಗಿದ್ದು ಇನ್ನು ಈತನನ್ನು ಇನ್ನು ಬಿಟ್ಟರೆ ಆಗಲ್ಲ ಅಂತಂದು ಪೊಲೀಸರಿಗೆ ಯಾವಾಗ ಅರಿವಾಯಿತೋ ತಕ್ಷಣಕ್ಕೆ ಆತನನ್ನು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಈಗಾಗಲೇ ಕಮಲಾಕರ್ ಭಟ್ ಮತ್ತು 4 ಅಪರಿಚಿತರು, ಹಾಗೆಯೇ ಈ ಸುಚಿತ್ರ ಮತ್ತು ಆಕೆಯ ತಂದೆ ಲೋಕನಾಥ್ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿ ಮಂಗಳವಾರ ಮಧ್ಯಾಹ್ನದ ವೇಳೆಗೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ನಂತರ ಕೋರ್ಟ್ ಎದುರುಗಡೆ ಹಾಜರುಪಡಿಸ್ತಾರೆ. ನಂತರ ಎಲ್ಲರನ್ನೂ ಕೂಡ ಈಗಾಗಲೇ ಜೈಲಿಗೆ ಕಳಿಸಲಾಗಿದೆ. ಅಲ್ಲಿಗೆ ಜ್ಯೋತಿಷ್ಯ ಅಥವಾ ಭವಿಷ್ಯವನ್ನು ನೋಡಬೇಕು ಅಂತಂತ ಹೋದಂತಹ ಸುಚಿತ್ರ ಭವಿಷ್ಯ ಈ ರೀತಿ ಆದರೆ, ತನ್ನ ಭವಿಷ್ಯ ಮುಂದೆ ಏನಾಗುತ್ತೆ ಅನ್ನುವಂಥ ಚಿಕ್ಕ ಅರಿವಿರದಂತಹ ಕಮಲಾಕರ ಭಟ್ಟ ಇವತ್ತು ಜೈಲು ಸೇರುವಂತಾಗಿತ್ತು. ಅದು ಕೂಡ ಈ ಮಾಯಾಂಗನೆಯ ಮೋಹಕ್ಕೆ ಒಳಗಾದಂತಹ ಕಮಲಾಕರ ಇವತ್ತು ಕಂಬಿ ಎಣಿಸುವಂತಾಗಿದ್ದು ಮಾತ್ರ ಘೋರ ದುರಂತ. ಸ್ನೇಹಿತರೆ, ಅದಕ್ಕೆ ಹೇಳೋದು, ಇನ್ನು ಮುಂದೆನಾದರೂ ಕೂಡ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅನ್ನೋದನ್ನು ಯೋಚಿಸಿ ನಂಬಿ ಅಂತೇಳಿ ಹೇಳ್ತಾ, ಈ ಬಗ್ಗೆ ನಿಮಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವು ಯಾವತ್ತಾದರೂ ಕಮಲಾಕರ ಭಟ್ಟನ ಜೊತೆಗೆ ಮಾತನಾಡಿದರೆ ನಿಮಗಾದಂಥ ಅನುಭವವನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.